ಸರ್, ನೀವು ಇದು ಸೆಡೆ ಸೊಪ್ಪು ನಾ ನಾವು ಮಾಮೂಲು ಅನ್ಕೊಂಡಿರ್ಬೋದು, ನಮಗೆ ಇದೊಂಥರ ಸಂಜೀವಿನಿ ಇದ್ದಂಗೆ. ಈ ಸೆಡೆ ಸೊಪ್ಪಿನಿಂದನ ನಮ್ಗೆ ಭಾಳ ಅನುಕೂಲ ಆಗೈತಿ. ಇದು ಕಾಯಿ ಈಗ ಎಲ್ಲಿ ಬಿಟ್ಟಿಲ್ಲ, ಇನ್ನೊಂದು ನಾಲ್ಕೈದು ತಿಂಗಳು ಕಳೆದ್ಬಿಟ್ರೆ ಕಾಯಿ ಬರ್ತೈತೆ. ಆ ಕಾಯಿ ತಗೊಂಡೋಗ್ಬಿಟ್ಟು ಬಸ್ಸಾರು ಸಾಂಬಾರು ಮಾಡಿಬಿಟ್ಟು ಅದಕ್ಕೆ ಕಡಲೆ ಬೀಜ ಗಿಡ ಗಿಡ ಹಾಕಿ ಒಗ್ಗರಣೆಗೆ ಹಾಕ್ಬಿಟ್ಟು ಬಸ್ಸಾರಿನಲ್ಲಿ ಊಟ ಮಾಡಿಬಿಟ್ರೆ ಈ ಕಿರುಬೆ ಒಳಗೆ ಗಿರ್ಬೆ ಅಂತ ಇದ್ದಿದ್ದು ಎಲ್ಲನೂ ಇದಾಗೋಗ್ಬಿಡ್ತೈತೆ. ಒಳ್ಳೆ ಜೀರ್ಣ ಆಗ್ತೈತೆ, ಒಳ್ಳೆ ಟೇಸ್ಟ್ ಬರ್ತೈತೆ ಸಾಂಬಾರು. ಸೆಳೆಕಾಯಿ ವರ್ಷಕ್ಕೊಂದ್ಸರಿನಾದ್ರೂ ನಾವು ತಿನ್ನಲೇಬೇಕು. ನೀವು ಸೆಡೆ ಸೊಪ್ಪು ಮಾಮೂಲು ಅಂತ ಹೇಳಿದ್ರು, ನಮ್ಮಂಥ ಕುರಿಕಾಯರಿಗೆ ಮರಿಗಳಿಗೆ ಈ ಸೊಪ್ಪು ಹಾಕಿದ್ರೆ ಭಾಳ ಚೆನ್ನಾಗಿ ಗಟ್ಟಿ ಬರ್ತೈತೆ, ಮರಿಗಳು ಚೆನ್ನಾಗಿರ್ತವೆ. ಅದರಲ್ಲಿ ಜೋಳ ಬೂಸ ಈ ಸೆಡೆ ಎಲ್ಲ ಕಟ್ಟಿದ್ರೆ ಮರಿಗಳು ಚೆನ್ನಾಗಿ ಗಟ್ಟಿ ಬರ್ತವೆ. ಒಂದು ಎಂಟು ಕೆ ಜಿಯಿಂದ ಹತ್ತು ಕೆ ಜಿ ಮೀಡಿಯಮ್ ಬರ್ತವೆ ಒಂದು ಎರಡು ತಿಂಗಳು ಮೇಯ್ಸಿರಿ. ಈ ಸೊಪ್ಪು ಹಾಕ್ಲಿಲ್ಲ ಅಂದ್ರೆ ಮತ್ತೆ ಮರಿ ಗಟ್ಟಿ ಬರೋಕ್ಕಿಲ್ಲ, ಮರಿ ತೂಕ ಬರಲ್ಲ, ಮರಿ ಬೆಳವಣಿಗೆ ಕಮ್ಮಿ. ಈ ಸೊಪ್ಪು ಹಾಕ್ಲಿಲ್ಲ ಅಂದ್ರೆ ಚೆನ್ನಾಗಿ ಇಂಪ್ರೂವ್ ಆಗ್ತವೆ, ಚೆನ್ನಾಗಿ ಅನುಕೂಲ ಐತೆ ನಮಗೆ ಈ ಸೆಡೆ ಸೊಪ್ಪಿನಿಂದನ. ಹಂಗಾಗಿ ರೈತರು ಬೆಳೆಸಿದ್ದ ನಾವು ಕೊಂಡ್ಕೊಂಡ್ಬಿಟ್ಟು ನಾವು ಕೊಯ್ಕೊಂಡು ಹೋಗ್ಬಿಟ್ಟು ನಮ್ಮ ಮರಿಗಳಿಗೆ ಕಟ್ಕೊಂಡು ಮೇಯ್ಸ್ಕೊಂಡು ಅದರಲ್ಲಿ ನಾವು ದುಡ್ಡು ಮಾಡ್ಕೊಂತೀವಿ.